ಹರ್ ಹರ್ ಮೋದಿ, ಘರ್ ಘರ್ ಮೋದಿ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ಕಾಂಗ್ರೆಸ್ನ ಕಟೌಟ್ಗಳು, ಕಾಂಗ್ರೆಸ್ನ ಬಾವುಟ ಕಾಣಿಸಿದ್ದು ನಾನಂತೂ ನೋಡ್ಲಿಲ್ಲ. ಹರ್ ಘರ್ ಪೇ ಬಿಜೆಪಿ ಕಾ ಝಂಡಾ ಲಹರಾ ರಹಾ ಹೈ. ಹ್ಮ್ ಹ್ಮ್
घर घर के अंदर हमने कार्यकर्ता बनाए हुए। यहाँ कांग्रेस का कोई प्रचार करने ही नहीं है और जो कांग्रेस में थे पहले वो अभी भाजपा में आ गए हैं।
ಹಾ, ಅಪ್ನೆ ಕ್ಷೇತ್ರ ಕೋ ಟೈಮ್ they ಪಾ ರಹೆ ವೋ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು Syed Hidayath. ಇವತ್ತು ಗುಜರಾತ್ನ ಗಲ್ಲಿ ಗಲ್ಲಿಯಲ್ಲೂ ಕೂಡ ಹರ್ ಹರ್ ಮೋದಿ, ಘರ್ ಘರ್ ಮೋದಿ ಅನ್ನುವಂತಹ ಘೋಷಣೆಗಳೇ ಕೇಳಿ ಬರ್ತಾ ಇದೆ. ಇನ್ಫ್ಯಾಕ್ಟ್ ಗುಜರಾತ್ನ ಈ ಜೋಡೆತ್ತುಗಳು ನರೇಂದ್ರ ದಾಮೋದರ ದಾಸ್ ಮೋದಿ, ಅಮಿತ್ ಶಾ ಭಾಯ್, ಮೋಟಾ ಭಾಯ್ ಇಡೀ ದೇಶವನ್ನ ಇವತ್ತು ಅಭಿವೃದ್ಧಿ ಪಥದತ್ತ ಕೊಂಡೊಯ್ತಾ ಇದ್ದಾರೆ. There is no doubt at all. ನೋಡಿ, ಅಮಿತ್ ಶಾ ಅವರ ಮೇಲೆ ಎಷ್ಟು ಅಭಿಮಾನ, ಎಷ್ಟು ಪ್ರೀತಿ ಅಂತಂದ್ರೆ, ಒಂದು ಕಡೆ ರಾಮ, ಮತ್ತೊಂದು ಕಡೆ ನರೇಂದ್ರ ಮೋದಿ ಅವರ ಫೋಟೋ ಇದೆ, ಇನ್ನೊಂದು ಕಡೆ ಅಮಿತ್ ಶಾ ಅವರ ಕಟೌಟ್. ಹೀಗೆ ಪ್ರತಿ ಗಲ್ಲಿಯಲ್ಲೂ ಕೂಡ ಇದೇ ರೀತಿಯಾದಂತಹ ಕಟೌಟ್ಗಳನ್ನ ಮಾಡಿಸಿ ಅಭಿಮಾನಿಗಳು ಹಾಕ್ಸಿದ್ದಾರೆ. ಮತ್ತೆ ಇನ್ಫ್ಯಾಕ್ಟ್ ನೋಡಿ, ಅಮಿತ್ ಶಾ ಅವರು ಅವರ ಕ್ರಮ ಸಂಖ್ಯೆ ಏನು ಮತ್ತು ಯಾವ ನಂಬರ್ಗೆ ಬಟನ್ ಒತ್ತಬೇಕು ಅನ್ನುವಂಥದ್ದನ್ನ ಈ ರೀತಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಬೋರ್ಡ್ ಕಾಣಿಸುತ್ತೆ. ಎಲ್ಲೂ ಕೂಡ ನನಗೆ ಕಾಂಗ್ರೆಸ್ನ ಬೋರ್ಡ್ಗಳು, ಕಾಂಗ್ರೆಸ್ನ ಕಟೌಟ್ಗಳು, ಕಾಂಗ್ರೆಸ್ನ ಬಾವುಟ ಕಾಣಿಸಿದ್ದು ನಾನಂತೂ ನೋಡ್ಲಿಲ್ಲ. ಎಲ್ಲಾದ್ರೂ ನಿಮ್ಗೆಲ್ಲಾದ್ರೂ ಕಾಣಿಸಿದ್ರೆ ದಯವಿಟ್ಟು ನನಗೆ ವಾಟ್ಸಪ್ ಅಲ್ಲೋ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ಗೆ ಟ್ಯಾಗ್ ಮಾಡಿ ತೋರಿಸಿ. ನೋಡಿ, ಈ ಬಾರಿ ಅಬ್ಕಿ ಬಾರ್ ಚಾರ್ ಸೋ ಪಾರ್, ನಾನೂರು ಮೀರಿ ಅನ್ನುವಂಥದ್ದನ್ನ ಹಾಕಿದ್ದಾರೆ. ಮತ್ತು ಈ ರಸ್ತೆಯನ್ನ ಒಂದು ಸತಿ ತೋರಿಸ್ತೀನಿ. ಆ ಪ್ರತಿಯೊಂದು ಮನೆಯ ಮೇಲೂ ಕೂಡ ಭಾಜಪಾದ ಬಾವುಟ ಇದೆ. ಇದು ಇಲ್ಲಿನ ವಿಶೇಷತೆ. ಅಂದ್ರೆ ಒಬ್ಬ ನಾಯಕ ಡೆವಲಪ್ಮೆಂಟ್ ಮಾಡಿದ್ರೆ, ಅಭಿವೃದ್ಧಿ ಮಾಡಿದ್ರೆ, ತನ್ನ ಜನಪರವಾಗಿ ಕೆಲಸವನ್ನ ಮಾಡಿದ್ರೆ ಹೇಗೆ ಜನ ಅವರನ್ನ ಮನಸ್ಸಿಗೆ ಹಚ್ಚಿಕೊಳ್ತಾರೆ ಅನ್ನುವಂಥದ್ದಕ್ಕೆ ಈ ಬಾವುಟಗಳು ಸಾಕ್ಷಿ ಆಗ್ತಾ ಇದೆ. ನೋಡಿ, ಈ ಮನೆ ಬಿಜೆಪಿ ಬಾವುಟ, ಈ ಅಂಗಡಿ ಬಿಜೆಪಿ ಬಾವುಟ, ಮತ್ತು ಇಲ್ಲೂ ಕೂಡ ಬಡವರು, ದೀನ ದಲಿತರು ಅಂತ ಯಾವುದೂ ಇಲ್ಲ. ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಅವರು ಎಲ್ಲರನ್ನೂ ಈಕ್ವಲ್ ಅಂತ ತೆಗೆದುಕೊಂಡು ಹೋಗುವವರು. ಸೊ ಈ ಮನೆಯ ಮೇಲೂ ಕೂಡ ಬಿಜೆಪಿ ಬಾವುಟ ರಾರಾಜಿಸ್ತಾ ಇದೆ. ಅದು ಸಣ್ಣ ಮನೆ ಆಗಿರ್ಬೋದು ಅಥವಾ ಈ ತರದ ಕಟ್ಟಡಗಳಾಗಿರ್ಬೋದು, ಬಿಲ್ಡಿಂಗ್ಗಳಾಗಿರ್ಬೋದು, ಎಲ್ಲಾ ಕಡೆಗಳಲ್ಲೂ ಬಿಜೆಪಿ ಬಾವುಟ ರಾರಾಜಿಸ್ತಾ ಇದೆ. ಸೊ ಇದು ಆಕ್ಚುಲಿ ಟ್ರೆಂಡ್ ಅಂದ್ರೆ, ಇದು ಆಕ್ಚುಲಿ ಜನನಾಯಕನನ್ನ ಮತ್ತು ಒಂದು ಪಕ್ಷವನ್ನ ತುಂಬಾ ಸ್ಟ್ರಾಂಗ್ ಆಗಿ ಜನ ಬಿಲೀವ್ ಮಾಡ್ತಾರೆ ಅನ್ನುವಂಥದ್ದಕ್ಕೆ ಸಾಕ್ಷಿ. ಮತ್ತೆ ಬನ್ನಿ, ಇಲ್ಲೊಂದು ಆಫೀಸ್ ಇದೆ, ಅಲ್ಲೂ ಕೂಡ ಕರ್ಕೊಂಡು ಹೋಗ್ತೀನಿ. ಅಂದ್ರೆ ಪ್ರತಿಯೊಂದು ಗಲ್ಲಿಯಲ್ಲೂ ಕೂಡ ಬಿಜೆಪಿಯ ಆಫೀಸ್ಗಳಿದೆ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ಪರವಾಗಿ ಆ, ಜನ ಕೆಲಸವನ್ನ ಮಾಡ್ತಾರೆ ನೋಡಿ. ಹಾ, ಇಲ್ಲಿ ಇಲ್ಲೂ ಕೂಡ ಬಾವುಟಗಳು ನೇರವಾಗಿದೆ. ಸೊ ಎಲ್ಲಾ ಕಡೆಗಳಲ್ಲೂ ಈ ತರದ ಬಾವುಟಗಳನ್ನ ನಾವು ಗಮನಿಸಬಹುದು. ಮಾತಾಡಿಸ್ತಾ ಹೋಗೋಣ. अच्छा, मैं यहाँ पे देख रहा था हर घर पे बीजेपी का झंडा लहरा रहा है, क्या रीजन है?
यहाँ पे बहुत सारे बीजेपी के कार्यकर्ता लोग हैं, हर घर में एक कार्यकर्ता आपको मिलेगा।
हम्म हम्म ओके।
ये यहाँ संगठन की पकड़ बहुत मजबूत है। घर घर के अंदर हमने कार्यकर्ता बनाए हुए और पेज प्रमुख भी हमने बनाए हुए, तो इस वजह से आपको इधर दिख रहा है।
हम्म हम्म ओके। हम्म हम्म अच्छा, कांग्रेस के कटआउट्स कहीं नजर नहीं आ रहे थे, क्यों, क्या प्रॉब्लम है?
यहाँ कांग्रेस का कोई प्रचार करने ही नहीं है और जो कांग्रेस में थे पहले वो अभी भाजपा में आ गए हैं, तो अभी कोई बचा ही नहीं है कांग्रेस में।
हाँ। ओके। ओ अच्छा, नहीं अम, मतलब ट्रेंड तो रहता है पता है, लेकिन घर घर पे लहराना ट्रेंड नहीं है, ये मैं अभी देख रहा हूँ यहाँ पे।
घर घर पे इसलिए लहरा रहा है कि हमारे यहाँ घर घर पे भाजपा के कार्यकर्ता भरे हुए हैं, इसलिए घर घर पे दिख रहा है आपको।
क्यों क्यों इतना बीजेपी से लगाव क्यों, प्यार क्यों, मोहब्बत क्यों?
बहुत सारा काम किया है हमारे एरिया में और पहले से हम लोग बीजेपी को बहुत सपोर्ट करते आ रहे हैं।
ओके।
पिछले पच्चीस साल से हम बीजेपी को सपोर्ट करते आ रहे हैं।
हम्म हम्म ओके।
हमारा पूरा एरिया बीजेपी को सपोर्ट करते आ रहे हैं, तो आपको इसलिए भगवा में ही दिख रहा है सब।
हम्म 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 अच्छा, यहाँ पे लाइक कंपैरेटिवली दो हज़ार चौदह के बाद क्या कुछ बदलाव नजर आता है?
दो हज़ार चौदह के बाद इधर नई ड्रेनेज लाइन डली है, रोड सब आर सी सी के बने हुए हैं और इधर नया गार्डन बना है, नया तालाब के अंदर बहुत सारे विकास कार्य हुए हैं, तो रोड और गटर की सुविधा बहुत बड़ी है हमारे वहाँ। और पानी में भी दो चार नई टंकियाँ बनी है, तो उससे भी ज़्यादा फ़ायदा हुआ है लोगों को।
ओके। अच्छा, अ, मुझे एक सवाल है, मतलब अमित शाह जी पूरे देश भर में जाके प्रचार करते हैं, लोगों से बात करते हैं, अपने क्षेत्र को टाइम दे पा रहे हैं वो?
काम की दृष्टि से वो अपने क्षेत्र को बहुत सारा टाइम दे रहे हैं।
हम्म
प्रचार की दृष्टि से आपको ऐसा लग रहा होगा कि वो इधर आ रहे हैं नहीं आ रहे हैं, लेकिन उन्होंने बहुत काम किया है और उनके चुने हुए प्रतिनिधि थे जो इधर उनकी एब्सेंट में भी काम करते हैं, तो ज़्यादातर दिक्कत नहीं आती और काम सबका होता है।
हम्म हम्म अच्छा, यहाँ पे स्कूल, कॉलेजेस या फिर कंपनीज, एम एन सी कंपनीज का अ, कुछ डेवलपमेंट हुआ है?
यहाँ पे नई मेडिकल कॉलेज बन रही है और इंडस्ट्रियल एरिया हमारे आसपास में बहुत है, तो इंडस्ट्रियलाइजेशन भी बहुत कुछ है।
हम्म हम्म
तकरीबन छह सौ से सात सौ फैक्ट्रियाँ अगल बगल में अंदर है, छोटी मोटी एम एस एम ई की, तो रोजगार की दृष्टि से भी बहुत ज़्यादा डेवलप्ड एरिया है ये।
ओके। ಓ ಸೂಪರ್. ಅಂದ್ರೆ ಡೆವಲಪ್ಮೆಂಟ್ ವಿಚಾರಕ್ಕೆ ಬಂದಾಗ ಎಂ ಎನ್ ಸಿ ಕಂಪನಿಗಳಾಗಿರ್ಬೋದು ಅಥವಾ ಮೆಡಿಕಲ್ ಹಾಸ್ಪಿಟಲ್ ಎಲ್ಲವೂ ಕೂಡ ಆಗ್ತಾ ಇದೆ ಅನ್ನುವಂಥದ್ದನ್ನ ಜನ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನಾನಂತೂ ಈ ತರದ ಟ್ರೆಂಡ್ ಅನ್ನು ನೋಡಿದ್ದಿಲ್ಲ. ಒಂದೇ ಪಕ್ಷದ ಪರ ಇಷ್ಟು ಟ್ರೆಂಡ್ ಎಲ್ಲಾದ್ರೂ ಸಿಗುತ್ತೆ ನೋಡೋದಕ್ಕೆ ಅನ್ನೋದಾದ್ರೆ ಅದು ಗುಜರಾತ್, ಅದರಲ್ಲೂ ಕೂಡ ಅಹಮದಾಬಾದ್, ಅದರಲ್ಲೂ ಕೂಡ ಗಾಂಧಿನಗರ ಲೋಕಸಭಾ ಕ್ಷೇತ್ರ. ನೋಡ್ತಾ ಇರಿ Hello Hindu, ನಾನು Syed Hidayath ಸೈನಿಂಗ್ ಆಫ್.
ಗುಜರಾತ್ನಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ ಕೆಪಿ ಜೊತೆ. ಗಾಂಧಿನಗರ ಲೋಕಸಭಾ ಕ್ಷೇತ್ರದಲ್ಲಿ ಸ್ಪರ್ಧಿಸುತ್ತಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಶುಭ ಕೋರುವವರು ಅರವಿಂದ್ ಬೆಲ್ಲದ್, ವಿರೋಧ ಪಕ್ಷದ ಉಪನಾಯಕರು. ಮತ್ತೊಮ್ಮೆ ಮೋದಿ ಸರ್ಕಾರ, ಮೂರನೇ ಬಾರಿ ನಾನೂರು ಮೀರಿ ನಮ್ಮ ಸಂಕಲ್ಪ. ಸಹ ಪ್ರಾಯೋಜಕರು ಸಮೃದ್ಧಿ ಮಂಜುನಾಥ್, ಶಾಸಕರು, ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ, ಸಮೃದ್ಧಿಯೇ ಗುರಿ. ಕೃಷ್ಣ ನಾಯಕ್, ಹೂವಿನ ಹಡಗಲಿ ವಿಧಾನಸಭಾ ಕ್ಷೇತ್ರದ ಶಾಸಕರು, ಸಮೃದ್ಧ ಭಾರತಕ್ಕಾಗಿ ಮೋದಿ ಮತ್ತೊಮ್ಮೆ. ಎಸ್ ಮುನಿರಾಜು, ಶಾಸಕರು, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ. ಗಾಂಧಿನಗರ ಲೋಕಸಭಾ ಕ್ಷೇತ್ರದಲ್ಲಿ ಅಮಿತ್ ಶಾ ಅವರ ಗೆಲುವು ನಿಶ್ಚಿತ.